ಅತ್ತೆ ತಕೊಳ್ಳಿ, ನಾಷ್ಟ ಮಾಡ್ಕೊಳ್ಳಿ. ನಾನೇ ಬತ್ತಿತ್ತಿಲ್ವಾ, ಸುಮ್ಮನೆ ಅತ್ತಿಗೆ ರೂಮ್ಗೆಲ್ಲ ತಗೊಬರಕೋದೆ. ಅಲ್ಲ ಆಗ್ಲಿಂದ ನಾಷ್ಟ ಮಾಡ್ತೀನಿ, ಹಂಗೆ ಕೂತಿದ್ದೀರಿ. ನಾವು ತಕೊಳ್ಳಿ. ಸೂರಿ ನಾಷ್ಟ ಮಾಡಿದ್ನಾ? ಏ ಇಲ್ಲ ಅತ್ತೆ, ಅದೇನೋ ಕರೆಂಟ್ ಕೆಟ್ಟೋಗ್ಬಿಟ್ಟದೆ, ಹೊಸಿ ರೆಡಿ ಮಾಡಿಸ್ಬೇಕು, ಕನೆಕ್ಷನ್ ಅದೆಲ್ಲ ಕಟ್ಟಾಗ್ಬಿಟ್ಟದಂತೆ. ಅದಕ್ಕೆ ಫ್ಯಾಕ್ಟ್ರಿಗೆಲ್ಲ ಬೇಕಲ್ಲ, ಆಳ್ಗ ಅವರೆಲ್ಲ ಬರೋ ಗಂಟ ರೆಡಿ ಮಾಡಿಸ್ಬಿಟ್ಟು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋದ್ರು. ನಂದಿನಿ ಯಾವಾಗ ಹೋದೆ? ನೀವು ಸ್ನಾನ ಮಾಡ್ತಿದ್ರಲ್ಲ ಅತ್ತೆ, ಆಗ ಬಂದಿದ್ರು. ನೀವು ಸ್ನಾನ ಮಾಡ್ತಿದ್ರಂತಲ್ಲ, ಅದಕ್ಕೆ ಹಂಗೆ ಹೊಂಟೋದ್ರು. ಅದಕ್ಕೆ ಕೂಗಿದ್ದು, ನಾನು ನೀರು ಇಕ್ಕ ಬರ್ತೀನಿ ಅಂದೆ. ಏನಾಗಿತ್ತಂತೆ? ಯಾಕೆ ಏನೋ ವಯಸ್ಸು ಸುಟ್ಟೋದಂಗೆ ಆಗ್ಬಿಟ್ಟಿದಂತೆ. ಫೋನ್ ಮಾಡುವೆ, ಏನಾಗಿದ್ದೋ ಎತ್ತಾಗಿದ್ದೋ ಕೇಳಬೇಕಾಯ್ತು. ಜಾಸ್ತಿ ಏನಿಲ್ವಂತೆ, ಒಂಚೂರಂತೆ. ಅದೇನೋ ಲೈನ್ ಮೇಲೆ ಕರ್ಕೊ ಬಂದಿದ್ದಾರಂತೆ, ರೆಡಿ ಮಾಡಿಸ್ತಿದ್ದಾರಂತೆ. ನೀವು ನಾಷ್ಟ ಮಾಡಿ. ಸರಿ, ನೀನು ಮಾಡ್ದಾ? ಇಲ್ಲ ಇಲ್ಲ, ಅವ್ರು ಬಂದ್ಬಿಡ್ಲಿ, ಆಮೇಲೆ ಮಾಡ್ತೀನಂತೆ ನಾನು. ಹ್ಞೂ ಸರಿ, ನಿಮ್ಮ ಮಾವ ಎಲ್ಲೋಯ್ತು? ಮಾವ ಗಿಡಕ್ಕೆ ನೀರು ಹಾಕ್ತಾದೆ, ಕರೆದ್ರೆ ನಿಮ್ಮ ಅತ್ತೆ ತಿನ್ಲಿ ಆಮೇಲೆ ಬರ್ತೀನಿ ಅಂತಂದ್ರು. ಅದಕ್ಕೆ ನಿಮ್ಗೆ ಹಾಕ ಬಂದೆ. ಸರಿ, ನಾಷ್ಟ ಮಾಡಿ. ಅತ್ತೆ ಒಂದು ಮಾತು ಹೇಳ್ಬೇಕು, ಏನು ಅನ್ಕೋಬೇಡಿ ಕಣತೆ. ಏನು ನಂದಿನಿ, ಏನು ಏನು ವಿಚಾರ? ಅದೇ ಕಣತೆ, ನಾನು ಸುಮ್ಮನೆ ನನ್ನ ಬುದ್ಧಿ ಇಲ್ದಂಗೆ ಏನೇನೋ ಮಾಡಿಬಿಟ್ಟೆ, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಈಗ್ಲಾರು ನನ್ನ ತಪ್ಪು ನಾನು ತಿದ್ಕೊಂಡು ಹೋಯ್ತೀನಿ, ನನ್ನ ತಪ್ಪಾಗಿ ನನಗೆ ಗೊತ್ತಾಗದೆ ಈಗ್ಲಾರುವೆ. ಸುಮ್ಮನೆ ಮೊದ್ಲಂಗಿಲ್ಲ ಕಣತೆ, ಈಗ ಭಾರಿ ಬದಲಾಗಿವ್ನಿ. ಸುಮ್ಮನೆ ಅದನ್ನು ಹೇಳೋಕ್ಕೆ ನನಗೂ ಇಷ್ಟ ಇಲ್ಲ. ಅದಕ್ಕೆ ನೀವೇ ಏನು ಅನ್ಕೊಂಡ್ರಿ ಎತ್ತ ಅನ್ಕೊಂಡಿದ್ದೀರೋ. ನಾನುವೇ ಭಾರಿ ತಪ್ಪೆಲ್ಲ ಮಾಡಿಬಿಟ್ಟೆ, ಆಗಲಿಲ್ಲವ, ಅರ್ಥ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಹೆಂಗೆಂಗೋ ಆಡ್ಬಿಟ್ಟೆ. ಅದಕ್ಕೆ ನಿಮ್ಗೆ ಎಲ್ಲಿ ಬೇಜಾರಾದೋ ಏನೋ ಎತ್ತ ಅಂತ ಕಣತೆ. ನಿಮ್ದು ಅಮ್ಮಯ್ಯ ಬೇಜಾರು ಮಾಡ್ಕೋಬೇಡಿ. ಈಗ ನಾನು ಬದಲಾಗ್ಬಿಟ್ಟಿನಿ ಕಣತೆ, ಮೊದ್ಲಂಗಿಲ್ಲ ನಾನು. ದಯವಿಟ್ಟು ನಂದು ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ, ನಿಮ್ದು ಅಮ್ಮಯ್ಯ ಕಣತೆ. ಇದೊಂದು ಸಲ ಸರಿ ಬಿಡು, ನಾನು ನೆನ್ನೆ ಹೇಳಿಲ್ವಾ? ಅಲ್ಲ ಸರಿ ಬಿಡು, ಮನುಷ್ಯರು ತಪ್ಪು ಮಾಡ್ದಾನೆ ಯಾರು ಮಾಡೋರು? ಮೊದಲು ತಪ್ಪು ಮಾಡಿದರೆ ತಪ್ಪು ಮಾಡೋದು ಏನು ದೊಡ್ಡ ವಿಚಾರ ಅಲ್ಲ. ಅದರಲ್ಲಿ ಎಲ್ಲ ತಪ್ಪು ಮಾಡ್ತಾರೆ, ಅದನ್ನ ಅರ್ತ್ಕೊಂಡು ತಿತ್ಕೊಂಡು ಬಾಳ್ಕೊ ಹೋಯ್ತಾರಲ್ಲ, ಆಗ ಸರಿಯಾಗೋದು ಕತೆ. ಬಿಡು ಬಿಡು, ನನಗೂ ಭಾರಿ ಖುಷಿ ಆಯಿತು. ಅಲ್ಲ, ನಿನ್ನ ಒಳ್ಳೆಯವಳಲ್ಲ ಅಂತ ಯಾರು ಅಂದಿದ್ದು? ಸೂರಿ ಎರಡು ಮದುವೆ ಆಗಿದ್ರು, ಇನ್ನೊಂದು ಮದುವೆ ಆಗಿದ್ರು ನೀ ಸೌರ್ಸ್ಕೊ ಹೋಯ್ತೈತಿ ಸೂರಿಗಾಗಿ. ಅಲ್ಲೇನೋ ಅರ್ಥ ಮಾಡ್ಕೊಂಡಕತೆ, ನಮ್ಮದು ಆ ಥರದ ನಿರ್ಧಾರ ಆಗೋಯ್ತು. ಏನು ಮಾಡೋಕ್ಕಾಯ್ಕಿಲ್ಲ, ಹಂಗನ್ಬಿಟ್ಟು ಸುಮ್ಮನೆ ಇರೋಕ್ಕಾಯ್ಕಿಲ್ಲ. ಹಣೆ ಬರದಲ್ಲಿ ಹಿಂಗೆ ಬರ್ತಿತ್ತೇನೋ, ಹಿಂಗೆ ಆಗದೆ. ಈಗ್ಲಾರುವೆ ತಿತ್ಕೊಂಡು ಪತ್ಕೊಂಡು ಹೋಗು, ಇನ್ನೇನು ಮಾಡಿ. ಸೂರಿಗೂ ನಿನ್ ಕಂಡ್ರೆ ಭಾರಿ ಆಸೆ, ಜೀವ ಬಿಡ್ತಾನೆ. ಮದುವೆ ಏನು ಹಿಂಗೋ ಆಗೋಯ್ತು, ಇಷ್ಟನೋ ಕಷ್ಟನೋ ಆಗೋಯ್ತು, ಏನು ಅದನ್ನ ಏನು ಮಾಡೋಕ್ಕಾಯ್ಕಿಲ್ಲ. ದೇವ್ರು ಬರ್ದು ಕಳಿಸ್ಬಿಟ್ಟವನೇ ಆಗ್ಲಿಂದವ, ಹಣೆ ಬರ್ದಲ್ಲಿ ಬರ್ದು ಕಳಿಸ್ಬಿಟ್ಟವನೇ, ಅದನ್ನ ಬದಲಾಯ್ಸೋಕ್ಕಾಯ್ಕಿಲ್ಲ. ಸರಿ ಬಿಡು, ಏನೂ ಇಲ್ಲ ಕತೆ, ನಾವೇನು ತಲೆಗಿಲೆ ಕೆಡ್ಸ್ಕೊಂಡಿಲ್ಲ, ನೀನಂದು ತಲೆ ಕೆಡ್ಸ್ಕೊಬೇಡ. ಏನೋ ಈಗ ಹೆಂಗೆ ಚೆನ್ನಾಗಿ ಹೋಯ್ತಿದೀಯ ಹಂಗೆ ಹೋಗು. ಏನೋ ಸೂರ್ಯ ಆಸ್ಪತ್ರೆ ಕರ್ಕೋಗ್ಬೇಕು ಅಂತಿದ್ನಲ್ಲ, ಹೋಗು ಒಂದ್ಸಲ ತೋರ್ಸ್ಕೊಬಾ. ನಮಗೂ ಭಾರಿ ಬೇಜಾರಾಯಿತು, ಮಗ ಇಲ್ದಂಗೆ ಆಗಿತ್ತಲ್ಲ, ಆಗ ಭಾರಿ ನೊಂದ್ಕೊಂಡಿವಿ. ಏನೋ ಆಗ ನಿನ್ನ ಮೇಲೆ ಕೋಪ ಇತ್ತು, ಅದಕ್ಕೆ ನಿನ್ನ ಮೇಲೆ ಕೋಪ ತೋರಿಸ್ತಿದ್ವು ಹೊರ್ತು ಮಗ ಅದು ಮಗ ಎಳೆ ಜೀವ ಅಲ್ವಾ, ಅದ್ರ ಮೇಲೆ ಕೋಪ ತೋರ್ಸೋಕ್ಕಾಗದ? ಭಾರಿ ಬೇಜಾರಾಯಿತು. ಈಗಲೂ ಅಷ್ಟೇ. ರುಕ್ಮಿಣಿ ಬಸ್ರಿ ಹಾಕವಳೆ ಇಲ್ಲ ಅಂತಲ್ಲ, ನೀನುವೇ ಸೂರ್ಯ ಇರ್ತೀಯಲ್ವಾ, ನೀನು ನಮ್ಮ ಸೊಸೆ ಅಲ್ವಾ, ನಿನಗೂ ಆಸೆ ಇರಕ್ಕಿಲ್ವಾ ಮಕ್ಕಳು ಬೇಕು ಮರಿಬೇಕು ಅಂತ. ಸರಿ, ಜಾಸ್ತಿ ಒತ್ತು ಮಾಡೋಕೆ ಹೋಗ್ಬೇಡ, ನಾಳೆಗೆ ನಾಳಿದ್ದು ಹೋಗ್ಬಿಟ್ಟು ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊ ಬಂದ್ಬಿಡು. ಸೂರ್ಯ ಜೊತೆಗೆ ಹೇಳ್ತೀನಿ ನಾನು. ಹ್ಞೂ, ಅವರು ಹಂಗೆ ಅಂತಿದ್ರು, ಅವು ಹೋಗೋದ ಅಂತ. ನಾನೇ ಕೆಲಸ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಳ್ಳೋ ಮೇಲೆ ಹೋಗೋಕ್ಕಾಯ್ತದೆ ಅಂತ ಅಂದೀನಿ. ಹ್ಞೂ ಅಂತ ಅಂದವ್ರೆ, ಹೋಯ್ತೀವಿ.
ಸರಿ ಕತೆ, ಹೋಗಿ ನಾಷ್ಟ ಮಾಡಿ ಹೋಗಿ, ನಾನು ಆಮೇಲೆ ಮಾಡ್ತೀನಂತೆ. ಸರಿ ಕಣತೆ, ಬೇಜ್ ಗೀಜರ್ ಏನು ಮಾಡ್ಕೊಳಕ್ಕೆ ಹೋಗ್ಬೇಡಿ ನಿಮ್ದು ಅಮ್ಮಯ್ಯ. ಅಯ್ಯೋ ಇಲ್ಲಕ್ಕಂತ ಹೋಗು, ಯಾಕಂಗಾಡಿ ನೀನು? ಹಾಂ ಅಲ್ಲ ಅದೇನೇ ಎಸ್ಸಲ್ಲಿ ಹೇಳಿ, ನಾವೇನು ನಿನ್ನ ಮೇಲೆ ಕೋಪ ಮಾಡ್ಕೊಂಡು ಒಡೆಯೋದು ಬಡಿಯೋದು ಇಲ್ಲ ಮನೆಯಿಂದ ಆಚೆ ಮಾಡ್ತಿದಾವ? ಹಾಂ ಇಲ್ಲ ತಾನೇ, ಚೆನ್ನಾಗಿ ನೋಡ್ಕೊಂಡಿವಿ ತಾನೇ, ನೀನು ಯಾಕಂಗೆ ಮಾಡ್ಕೊಂಡು ಬಿಡು. ಅಲ್ಲ ನನಗೆ ನಾನು ಎಲ್ಲ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅನಿಸ್ತದೆ. ಸುಮ್ಮನೆ ನಿಮಗೆಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ, ಏನೇನೋ ಮಾಡಿಬಿಟ್ಟೆ. ಅದಕ್ಕೆ ಈಗ ಬೇಜಾರಾಯ್ತದೆ. ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರಿ, ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಏನು ಮಾಡೋಕ್ಕಾಗದು, ಕೆಟ್ಟಗಳಿಗೆ ಎಲ್ಲರಿಗೂ ಅಂತ ಕಾಲ ಬರ್ತದೆ. ಏನು ಮಾಡೋಕ್ಕಾಗದು, ಏನು ಮಾಡೋಕ್ಕಾಗಿಲ್ಲ ಬಿಡು, ತಲೆ ಕೆಡ್ಸ್ಕೊಬೇಡ. ಅದೆಲ್ಲ ಇದ್ದಿದ್ದೆ, ಮನೆ ಅಂದಮೇಲೆ ಜಗಳ ಎಲ್ಲ ಇರ್ತದೆ, ಎಲ್ಲ ಇರ್ತದೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೊಳ್ಳೋಕ್ಕಾಗದ? ಬೇಡ ಬಿಡು, ಏನೂ ಆಯ್ಕಿಲ್ಲ. ಹೋಗಿ ಊಟ ಮಾಡುವನಿಲ್ವಾ? ನೀನು ಎಷ್ಟು ಒಳ್ಳೆಯವರು ಅಂತ ಗೊತ್ತು ಕತೆ. ನೀನು ಆಗ್ಲಿಂದ ಚೆನ್ನಾಗಿ ನೋಡ್ಕೊಂಡಿಲ್ವಾ? ಏನೋ ಗೊತ್ತಾಗಿಲ್ಲ ನಿನಗೂ, ಈಗೇನು ಅರ್ಥ ಮಾಡ್ಕೊಂಡಿದ್ದೀಯಲ್ಲ. ಹ್ಞೂ ಸರಿ ಕಣತೆ, ಸರಿ. ನನಗೂ ಪದೇ ಪದೇ ಅದೇ ಒಂಥರ ಕೊರಗಿತ್ತು. ಸುಮ್ಮನೆ ನನ್ನಿಂದ ಎಲ್ಲನೂ ಹಾಳು ಮಾಡ್ಕೊಬಿಟ್ನಲ್ಲ, ಸುಮ್ಮನೆ ಅದಕ್ಕೆ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಯ್ಕಿಲ್ಲ. ನಿಮಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ, ಆಮೇಲೆ ಸೂರ್ಯವ್ರಿಗೂ ಒಳ್ಳೇದಲ್ಲ. ಸುಮ್ಮನೆ ನಾನೇ ತಿತ್ಕೊಂಡು ಏನೋ ಒಂದು ಮಾಡ್ಕೊಂಡೋದ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ನಾನು ಬದಲಾಗಿವ್ನಿ. ಮೊದಲಾಗಿಲ್ಲ, ಸುಮ್ಮನೆ ಯಾಕೆ ಹಂಗೆ ಆಡಬೇಕು? ಏನೇನೋ ಹಾಡಿ ಹಾಡಿ ನಿನ್ನ ಜೀವನ ಹೇಗೆ ಕೊಡ್ಸ್ಕೊಬಿಟ್ಟೆ. ಈಗಲೂ ಹಾಗೆ ಮಾಡೋಕ್ಕಾಗದ ಹೇಳಿ? ಏನೋ ಈಗ ಅರ್ಥ ಮಾಡ್ಕೊಂಡಿವ್ನಿ ಕತೆ ಬಿಡಿ. ಅದಕ್ಕೆ ಅತ್ತೆ ಹೆಂಗೆ ಬೇಜಾರು ಮಾಡ್ಕೊಂಡ್ರು ಏನು ಅಂತ ನಿಮ್ಗೆ ಭಾರಿ ಕಷ್ಟ ಕೊಟ್ಬಿಟ್ಟೆ, ನಿಮ್ಮ ಕೈಲೆಲ್ಲ ಕಣ್ಣೀರು ಹಾಕಿಸ್ಬಿಟ್ಟೆ. ಅದಕ್ಕೆ ಕತೆ ನೀನು ಕಷ್ಟಪಡ್ತಿರೋದು ಬಿಡು. ಅದು ಯಾತಕ್ಕೆ ಹಂಗೆ ಮಾತಾಡಿ ನೀನು? ಎಲ್ಲರಿಗೂ ಒಂದು ಕೆಟ್ಟ ಗಳಿಗೆ ಬರ್ತದೆ, ಹಂಗೆ ಅಂದ್ಬಿಟ್ಟು ಹಂಗೆ ಆಡೋಕ್ಕಾಗದ? ಏನೋ ಜೀವನದಲ್ಲಿ ಸುಖನೇ ಕೇಳೋಕ್ಕಾಗದ? ಕಷ್ಟನೂ ಬರ್ತದೆ, ತೊಂದರೆಗಳು ಬರ್ತವೆ, ಆಮೇಲೆ ಜೀವನ ಮುರಿಯಂತೆಯೂ ಬರ್ತವೆ. ಹಂಗೆ ಅಂದ್ಬಿಟ್ಟು ಹಿಂಗೆಲ್ಲ ಮಾಡೋಕ್ಕಾಗಿಲ್ಲ, ತಲೆ ಕೆಡ್ಸ್ಕೊಬೇಡ ಬಿಡು. ಈಗ ಯಾರು ಏನಾರು ಅಂದ್ರೆ ನಿನಗೆ, ಸೂರ್ಯ ಏನಾರು ಅಂದ, ನಾನೇನಾರು ಅಂದ, ಇಲ್ಲ ನಿಮ್ಮ ಮಾವ ಏನಾರು ಅಂತ? ಯಾರು ಏನು ಒಂದಿಲ್ಲ, ಒಂದು ಮಾತಾಡಿಲ್ಲ. ನೀನು ಯಾಕಂಗೆ ಬೇಜಾರು ಮಾಡ್ಕೊಂಡು? ಬೇಜಾರು ಮಾಡ್ಕೊಬೇಡ. ಅದೇ ಹೇಳ್ತಾ ಇರೋದು, ಯಾಕೆ ಪದೇ ಪದೇ ಹಂಗೆ ಬೇಜಾರು ಮಾಡ್ಕೊಂಡಿದ್ವಿ? ನೀ ಬೇಜಾರು ಮಾಡ್ಕೊಂಡ್ರೆ ನಮಗೂ ಬೇಜಾರಾಯ್ತದೆ, ಸೂರ್ಯಗೆ ಬೇಜಾರಾಯ್ತದೆ. ಹಾಂ ಏನು ಬೇಡ ಬಿಡು, ಹೋಗಿ ಊಟ ಮಾಡೋಗು. ಏ ಇದೇ ಇದೇ ಇನ್ನೊಂದ್ಸಲ ಮಾತಾಡಿದ್ರೆ ಆಮೇಲೆ ನಂದಿನಿ ನಿನ್ನ ಜೊತೆ ಮಾತೇ ಬಿಟ್ಬಿಡ್ತೀನಿ ಅಷ್ಟೇ. ಈಗ ಹೇಳ್ತೇವಲ್ಲ, ಇನ್ನೊಂದ್ಸಲ ಪದೇ ಪದೇ ಇದೇ ಮಾತು ಎತ್ತಿದ್ರೆ ನಾನು ನಿನ್ನ ಜೊತೆ ಮಾತೇ ಬಿಟ್ಬಿಡ್ತೀನಿ, ನಿಜವಾಗ್ಲೂ ಕೋಪ ಮಾಡ್ಕೊಬಿಡ್ತೀನಿ. ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ತಕೊಳ್ಳಿ. ಹ್ಞೂ ಅದೇ ಕೋಪ ಮಾಡ್ಕೊಂಡಿರಿ. ಓ ಚೆನ್ನಾಗದೆ ಒಳ್ಳೆಯ. ಸರಿ ಕತೆ, ಹ್ಞೂ ಸರಿ ಬಿಡಿ, ಇನ್ನೊಂದ್ಸಲ ಹಂಗೆ ಅನ್ನಕ್ಕಿಲ್ಲ ಕತೆ. ಹ್ಞೂ ನನಗೆ ಕ್ಷಮಿಸಿದಿರಿ ತಾನೇ, ಏನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ತಾನೇ? ಅದೇ ಯೋಚನೆ. ಆಮೇಲೆ ನನ್ನ ಬಗ್ಗೆ ನಂದಿನಿ ಅಂತೇಳು ಇಂತೇಳು ಅಂತ ನನ್ನ ರುಕ್ಮಿಣಿನೂ ಒಂದೇ ಥರ ನೋಡ್ತಿದ್ದೀರಿ ತಾನೇ? ಸರಿ ಬಿಡು ನಂದಿನಿ, ಅವಳು ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ನಮಗೆ ಇಬ್ಬರು ಒಂದೇ ಕತೆ, ಇಬ್ಬರು ಸೊಸೆರೆಯ. ಅಲ್ಲ ನನಗೆ ಇಬ್ಬರು ಗಂಡು ಮಕ್ಳಿದ್ದಿದ್ರೆ ಇಬ್ಬರು ಸೊಸೆರು ಇರ್ತಿದ್ರು, ಆಗ ಇಬ್ಬರು ಒಂದೇ ಥರ ನೋಡ್ಬೇಕಾಯ್ತು ತಾನೇ. ಏನೋ ನನ್ನ ಪುಣ್ಯ, ಒಬ್ಬ ಮಗನಿಗೆ ಇಬ್ಬರು ಇರ್ತಿರು, ಅದು ಅಚ್ಚುಕಟ್ಟಾಗಿ ಚೆನ್ನಾಗಿ ಬಾಳಾಟ ಬದುಕಾಟ ಮಾಡ್ಕೊ ಹೋಯ್ತಾರೆ ನೆಗ್ನೆಗಿತ್ತಂದ್ರೆ ಅದಕ್ಕಿಂತ ಇನ್ನೇನು ಬೇಕು? ಸುಮ್ಮನೆ ನಾನೇ ಯಾಕೆ ಕೋಪ ಎಲ್ಲ ಮಾಡ್ಕೊಳ್ಳೋಣ? ನಾನು ಯಾಕೆ ಕೋಪ ಮಾಡ್ಕೊಳ್ಳೋಣ? ಎಲ್ಲ ಕತೆ ಬಿಡು, ನಾನಂತೂ ಕೋಪ ಗೀಪ ಏನು ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ. ಸರಿ ಆಯ್ತಾ? ಯಾಕೆ ಬೇಜಾರು ಮಾಡ್ಕೊಳ್ಳೋಣ? ಎಲ್ಲ ಕತ್ ಬಿಡು, ತಲೆ ಕೆಡ್ಸ್ಕೊಬೇಡ. ಹಾಂ ನೀನು ಬೇಜಾರು ಮಾಡ್ಕೊಬೇಡ ಅಷ್ಟೇ, ಇದೇ ಹಿಂಗಾಗೋಯ್ತಲ್ಲ ಅಂತ.
ಜೀವನ ಅಂದಮೇಲೆ ಏರುಪೇರೆಲ್ಲ ಇರ್ತವೆ, ತಲೆ ಕೆಡ್ಸ್ಕೊಬಾರ್ದು. ದೇವರು ಪರೀಕ್ಷೆ ಮಾಡೋಕ್ಕಿಂತ ಕಷ್ಟನೆಲ್ಲ ಕೊಟ್ಟನಂತೆ. ಈಗೇನು ಸರಿಯಾಗಿಲ್ವಾ? ಹಾಗೆ ಯಾಕತ್ತೆ. ಹ್ಞೂ ಸರಿ ಕಣತ್ತೆ, ನೀವಿಷ್ಟು ಧೈರ್ಯ ಹೇಳ್ತಿದ್ದೀರಲ್ಲ, ನೀವಿಷ್ಟು ಧೈರ್ಯ ಹೇಳ್ತಾ ಇದ್ದೀರಿ ಅಂದರೆ ಸರಿ ಬಿಡಿ, ಸರಿಯಾಗೇ ಇರ್ತದೆ ಕತೆ. ನಾನೇನಕ್ಕೆ ಕೊರಗಿ ಕೊರಗಿ ನೀರಾಗನೆ, ನೀವೇ ಇಷ್ಟು ಧೈರ್ಯ ಹೇಳಿದ್ಮೇಲೆ. ಹ್ಞೂ ಸರಿ ಕಣ್ ತಕೋ. ಸರಿ ಹೋಗು, ಊಟ ಮಾಡೋಗು. ನಂದಿಗೂ ನಿಗೂ ಹಾಕೊಡು. ಜಗಳಕ್ಕೆಲ್ಲ ಹಾಡಕ್ಕೆ ಹೋಗ್ಬೇಡ, ಕೋಪ ಮಾಡ್ಕೋಬೇಡ ಹೆಚ್ಚಾಗಿ. ಆಮೇಲೆ ಇದು ನನ್ನ ಮನೆ, ನನ್ನ ಗಂಡನ ಮನೆ, ನಾವು ಎಲ್ಲ ನಮ್ಮವರು ಅಂದ್ಕೊಂಡು ಜೀವನ ಮಾಡಿದ್ರೆ ಏನೂ ಹಾಕಿಲ್ಲ. ಎಲ್ಲ ನಾನು ನನಗೆ ಬೇಕು, ಇದು ನಂದು ಅಂತ ಮನೇಲಿ ಸ್ವಾರ್ಥ ಇರಬಾರ್ದು, ಸ್ವಾರ್ಥತನ ಇರಬಾರ್ದು. ನಮ್ಮ ಮನೆ ಒಂದು ತುತ್ತಿದ್ರೆ ಎಲ್ಲರಿಗೂ ಸಸಿ ಇಕ್ಬೇಕು. ಎಲ್ಲ ಉಂಡೆನೂ ನನಗೆ ಬೇಕು ಅಂದರೆ ಆದದ? ಈಗ ನಮ್ಮ ಹೊಟ್ಟೆಲಿ ಒಂದು ಒಂದು ರೊಟ್ಟಿ ಇರ್ತದೆ ಅನ್ಕೋ, ನಾನು ನನ್ನ ಮಗ ಅಂದ್ಬಿಟ್ಟು ಸೂರಿಗೆ ಮಾತ್ರ ಒಂದು ಕೊಟ್ಬಿಟ್ಟು ನಿನ್ನುವೆ ರುಕ್ಮಿಣಿನೂ ಹಸಿಸಿದ್ರೆ ಹೆಂಗಿದದು? ಚೆನ್ನಾಗಿದ್ದದ? ನೀವೇ ನಿಮ್ಮ ಅಪ್ಪ ಅವ್ವನ್ನ ಅಣ್ಣ ತಮ್ಮದಿರ್ನೆಲ್ಲ ಬಿಟ್ಟು ಬಂದಿರ್ತಿದ್ದೀರಿ ತಾನೇ. ನೀವು ನಮ್ಮ ನಂಬ್ಕ ಬಂದರೆ ನಾನು ನನ್ನ ಮಗ ಮಗ ಅಂತ ಕೂತ್ಕೊಂಡ್ರೆ ಆತದ? ನಿಮ್ಗೂ ಹೊಸಸಿ ಕೊಡಬೇಕು, ನಿಮ್ಮ ಹೊಟ್ಟೆನ ತುಂಬಿಸ್ಬೇಕು. ಹಾಗಾದ್ರೆ ಅದು ಜೀವನ. ಇಲ್ಲಾಂದರೆ ನಿಮ್ಮ ಯಾತಕ್ಕೆ ಕರ್ಕೊಬಂದು ಮದುವೆ ಮಾಡ್ಕೋಬೇಕಾಯ್ತು ಸೊಸೆರು ಅಂತ ಅಂತೆ ಬಾಳಾಟಕ್ಕೆ. ಏನೂ ಇಲ್ಲ ಕತೆ, ಏನು ತಲೆ ಕೆಡ್ಸ್ಕೊಂಡಿಲ್ಲ. ನಮ್ಮ ಮಕ್ಳೇನಾದ್ರು ತಪ್ಪು ಮಾಡ್ಬಿಟ್ಟಿದ್ರೆ ಅವ್ರನ್ನ ಆಚೆ ತಳ್ಬಿಡ್ತಿದ್ವಾ? ಇಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ, ಹೋಗು ನಾಷ್ಟ ಮಾಡು ಹೋಗು. ಹ್ಞೂ ಸರಿ ಕಣತ್ತೆ. ಸರಿ, ಅಣ್ಣ ಮಗಿನ ಕರ್ಕೊ ಬಂದಾರಂತೆ. ಅದಕ್ಕೆನುವೆ ಮಗಿನವೇ ತೊಟ್ಲು ಸಸ್ತ್ರ ಮಾಡ್ಕೊಂಡು ಹೋಗದ ಬನ್ನಿ ಅಲ್ಲವ. ಅಣ್ಣ ಹೇಳಕ್ಕೆ ಬಂದದಂತೆ, ನಾನು ಮೊದಲಿಗೆ ಹೇಳ್ತವ್ನಿ. ಆಮೇಲೆ ಅವ್ರ ಮನೇಲಿ ಯಾರೂ ಕರೆದಿಲ್ಲ, ಹೆಂಗೆ ಹೋಗೋದು ಕರೀದಾನೆಯ ಅಂತ ಅನ್ಕೋಬೇಡಿ. ಏನಿಲ್ಲ ಬಿಡು, ನೀನು ಕರೆದ್ರೆ ಸಾಕಾಯ್ತಿಲ್ವಾ? ಹಂಗನ್ಗೇನು ಕಳಕಿಲ್ಲ ಕತೆ, ಹೋಗಕ್ಕಾಯ್ತದ ಬಿಡು. ಹ್ಞೂ ಸರಿ ಕಣತ್ತೆ, ಹೋಗಕ್ಕಾಯ್ತದೆ. ನಾನು ನಾಲ್ಕೈದು ದಿವಸ ಇದ್ದಕ್ಕೆ ಬರ್ತೀನಿ ನಮ್ಮ ಅಪ್ಪನ ಮನೇಲಿ. ನಾಲ್ಕೈದು ದಿವಸ ಯಾಕೆ, ಒಂದು ವಾರ 15 ದಿವಸನೇ ಇದ್ದಪ್ಪ. ಯಾರು ಬೇಡ ಅಂದರು? ನೀವು ಖುಷಿಯಾಗಿದ್ರೆ ಅಷ್ಟೇ ಸಾಕು ಕತೆ. ಹ್ಞೂ ಸರಿ ಕಣತ್ತೆ, ರುಕ್ಮಿಣಿನ ಕರ್ಕೊಬೈತೀನಿ. ಹ್ಞೂ, ಅವಳು ಬಂದರೆ ಕರ್ಕೊಂಡು ಹೋಗು, ಯಾರು ಬೇಡ ಅಂದರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.